Hello ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ 21. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಯಾರಿಗೆ ಯಾರೋ ಎರವಿನ ಸಂಸಾರ ಎಂದು ರಾಜ್ ಹಚ್ಚಿದ ನಂದದ ಹಣತೆ. ನಂದಾದೀಪ. ನಂಜನಗೂಡಿಂದ ನಂಜುಂಡ ಬಂದ ಅಂತ ರಾಜ್ ಜಯಂತಿ ರೂಪಿಸಿದ ಕೃಷ್ಣನ ಬಾಲ್ಯದೂರು. ನಂದಗೋಕುಲ. ವಿಷ್ಣು ಜೊತೆ ಸಿತಾರ ಬಂದರು ಶುಭಮಂಗಳೆಯಾಗಿ ಹೀಗೆ ನೀಳವಾಗಿ. ದೀರ್ಘ. ನಟ ಸಾರ್ವಭೌಮ ಆಗಿ ಅಪ್ಪು ಬಂದರೆ ಶಿವಣ್ಣ ಬಂದರು ದ್ವಿಪಾತ್ರದಲ್ಲಿ ಚಕ್ರವರ್ತಿಯಾಗಿ. ಸಾರ್ವಭೌಮ. ಮರೆಯದ ನೆನಪನ್ನು ಎದೆಯಲ್ಲಿ ತಂದ ವಿಷ್ಣು ಶೌರ್ಯದ ಪ್ರತೀಕವಾಗಿ ಹೀಗೆ ಫೇಮಸ್ಸು. ಸಾಹಸ ಸಿಂಹ. ಗಿರಿಜಾ ಲೋಕೇಶ್ ಚೊಚ್ಚಲ ಚಿತ್ರದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಮಾಡಿದವರು ಹೀಗಾದರು. ಮಡಿದವರು. ಮುತ್ತಿನ ಹನಿಗಳು ಸುತ್ತಲೂ ಮುತ್ತಲು ವಿಷ್ಣು ಮಂಜುಳಾಗೆ ಹೀಗೆ ಆಗಮನ ಆದ ಭಾಗ್ಯ.
ಬಯಸದೇ ಬಂದ. ಆರತಿ ಸುಂದರಕೃಷ್ಣ ಅರಸ್ ಅವರು ನಟಿಸಿ ಕುರುಕ್ಷೇತ್ರ ಮಾಡಿದ್ದು ಇಲ್ಲಿ. ಕುರಿದೊಡ್ಡಿ. ಲೇವಾದೇವಿಗೆ ಫೇಮಸ್ ಆದ ಉಮಾ ಶಿವಕುಮಾರ್. ಬಡ್ಡಿ ಬಂಗಾರಮ್ಮ. ಮಧುರ ಸಂಗಮ ಚಿತ್ರದಲ್ಲಿ ಹರೆ ಬಂದಾಗ ಕುಡಿನೋಟವು ಕರೆ ತಂದಾಗ ಆದ ಪ್ರಾಯ. 16. ನಮ್ಮೀ ಬಾಳೆ ರಸಮಯ ಕಾವ್ಯ ಅಂತ ಭೈರವನ ಸೇರಿಸಿ ಡಬಲ್ ಆಕ್ಟಿಂಗ್ ಮಾಡಿದ ವಿಷ್ಣು ಸಿನಿಮಾ. ನಾಗಾಕಾಳ. ಜೀವಮಾನ ಸಾಧನೆಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಪಡೆದ ನಾಂದಿ ನಂದಾದೀಪದ ನಟಿ. ಹರಿಣಿ. ವಿಧವೆಯೊಬ್ಬಳ ಜೀವನ ಕಟ್ಟುಪಾಡುಗಳ ಚಿತ್ರಣದ ಪ್ರೇಮ ಕಾರಂತ್ ಚಿತ್ರ. ಫಣಿಯಮ್ಮ. ಮಹದೇಶ್ವರ ಪೂಜಾ, ಪೂಜಾ, ಸಂಶಯ ಇವುಗಳೆಲ್ಲದರ ಜೊತೆ ಬಂದ ಹಣ್ಣಿನ ರಿಸಲ್ಟ್. ಫಲ. ಧರ್ಮರಾಯನಿಗೆ ಕಠಿಣ ಪ್ರಶ್ನೆ ಕೇಳಿದವನ ಚಿತ್ರ ನಾನಾ ಪಾಟೇಕರ್ ಅವರನ್ನ ಕನ್ನಡಕ್ಕೆ ತಂದಿತು.
ಯಕ್ಷ. ಸಂದೀಪ್ ನಂದಿತಾ ಅಭಿನಯದ ಸುನೀಲ್ ಕುಮಾರ್ ದೇಸಾಯಿ ಚಿತ್ರ. ರಮ್ಯ ಚೈತ್ರಕಾಲ. ಡ್ಯಾಶ್ ಪ್ರೇಮಾಂಜಲಿ ಚಿತ್ರವಾದರೆ ಆನಂದ ಭೈರವಿ ಚಿತ್ರದಲ್ಲಿ ಇದು ಕುಸುಮಾಂಜಲಿ ಜೊತೆ ಬಂದಿದೆ. ಚೈತ್ರದ. ಸು ಫ್ರಮ್ ಸೋನಲ್ಲಿ ಭಾವನ ಆಗಮನ ಹೀಗೆ: ಬಂದರೋ ಡ್ಯಾಶ್ ಭಾವ ಡ್ಯಾಶ್. ಬಂದರು. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ನಿಮ್ಮ ಇಷ್ಟ ಪ್ರೀತಿಯೇ ನಮಗೆ ಸ್ಫೂರ್ತಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.